ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ವಿಶ್ವವಸುನಾಮ ಸಂವತ್ಸರೆ ಶ್ರಾವಣ ಮಾಸ ಆಗಸ್ಟ್ ತಿಂಗಳಲ್ಲಿನ ಕುಂಭರಾಶಿಯವರ ಶುಭಾಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ವೀಕ್ಷಕರೇ, ದೈವಬಲ, ಗ್ರಹಬಲ, ದೈವಶಕ್ತಿ, ಧಾರ್ಮಿಕ ವಿಚಾರ ಮತ್ತು Jyothishya ಶಾಸ್ತ್ರಗಳಲ್ಲಿ ನಂಬಿಕೆ ಇಲ್ಲದಂತಹ ವ್ಯಕ್ತಿಗಳು, ನಾಸ್ತಿಕರು ಈ ವಿಡಿಯೋ ನೋಡಲು ಬಂದಿದ್ದಲ್ಲಿ ತಾವು ತಮ್ಮ ಅಮೂಲ್ಯವಾದಂತಹ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೆ ಈ ಕೂಡಲೇ ಈ ವಿಡಿಯೋವನ್ನು ಸ್ಕಿಪ್ ಮಾಡಬಹುದು. ಏಕೆಂದರೆ ಈ ಸಂಚಿಕೆ ಸಂಪೂರ್ಣವಾಗಿ Jyothishya ಶಾಸ್ತ್ರವನ್ನು ಆಧರಿಸಿದ್ದಾಗಿರುತ್ತದೆ. ವೀಕ್ಷಕರೇ, ಈ ಆಗಸ್ಟ್ ತಿಂಗಳು ಕುಂಭರಾಶಿಯವರ ಗ್ರಹಗತಿಗಳು ಹೇಗಿವೆ ಮತ್ತು ಅವುಗಳಿಂದ ಆಗುವಂತಹ ಫಲಗಳನ್ನು ತಿಳಿಯೋಣ. ಇಂದಿನ ಈ ವಿಡಿಯೋದ ಸಂಪೂರ್ಣ ಮಾಹಿತಿಯನ್ನು ತಿಳಿಯಲು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿರ್ತಕ್ಕಂಥವರು ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಹನ್ನೊಂದನೇ ರಾಶಿಯಾದಂತಹ ಕುಂಭರಾಶಿಯ ಮಿತ್ರರೇ, ಧನಿಷ್ಠ ನಕ್ಷತ್ರದ ಮೂರು ನಾಲ್ಕನೇ ಪಾದಗಳು, ಶತಭಿಷ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು ಮತ್ತು ಪೂರ್ವಭಾದ್ರ ನಕ್ಷತ್ರದ ಒಂದು ಎರಡು ಮೂರನೇ ಪಾದಗಳಲ್ಲಿ ಜನ್ಮಿಸಿದ ನಿಮ್ಮನ್ನು ಕುಂಭರಾಶಿಯವರೆಂದು ಪರಿಗಣಿಸಲಾಗ್ತದೆ. ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ತಿಂಗಳು ಹೇಗಿದೆ ನಿಮಗೆ ಅಂದರೆ, ಸಾಡೆ ಸಾತಿ ಮೂರನೇ ದಶದಲ್ಲಿದ್ದೀರಿ ನೀವು. ತೀವ್ರವಾಗಿದ್ದರೂ ಸಹ ಸ್ವಲ್ಪ ಮಿಶ್ರ ಫಲಗಳನ್ನು ಈ ಒಂದು ಸಮಯದಲ್ಲಿ ಕಾಣಲಿದ್ದೀರಿ. ಈ ಹಿಂದಿನ ಎರಡು ಮಾಸಗಳಿಗೆ ಹೋಲಿಸಿದರೆ ಈ ತಿಂಗಳು ಸ್ವಲ್ಪ ಮಟ್ಟಿಗೆ ಅದ್ಭುತವೆಂದೇ ಹೇಳಬಹುದು. ಕುಂಭರಾಶಿ, ಕುಂಭರಾಶಿಗೆ ಅಧಿಪತಿ ಶನಿ. ಮೊದಲಿಗೆ ಈ ಆಗಸ್ಟ್ ತಿಂಗಳ ವಿದ್ಯಾರ್ಥಿಗಳ ವಿಚಾರವೆಂದರೆ ಇದನ್ನು ಎರಡು ಭಾಗವಾಗಿ ಹೇಳಬಹುದು. ಇಂಟರ್ಮೀಡಿಯೇಟ್ ವಿದ್ಯಾರ್ಥಿಗಳಿಗೆ ತೃತೀಯಾಧಿಪತಿ ಅಷ್ಟಮದಲ್ಲಿರೋದ್ರಿಂದ ವಿದ್ಯೆಗೆ ಸಂಬಂಧಿಸಿದ ಹಾಗೆ ಕೆಲವು ಅನಾನುಕೂಲಗಳಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಸ್ವಲ್ಪ ಮಟ್ಟಿನ ವಿದ್ಯೆಯ ಕಡೆ ಗಮನವಿಡಿ. ವಿದ್ಯೆಯ ಕಡೆ ಹೆಚ್ಚಿನ ಫೋಕಸ್ ಮಾಡೋದ್ರಿಂದ ಈ ತಿಂಗಳು ವಿದ್ಯಾಭ್ಯಾಸದಲ್ಲಿ ಏಕಾಗ್ರತೆ ಬೆಳೆಯುತ್ತದೆ. ಇನ್ನು ಹೈಯರ್ ಎಜುಕೇಷನ್ ಅಂದರೆ ಡಿಗ್ರಿ ಮಟ್ಟದಿಂದ ಪಿ ಜಿವರೆಗಿನ ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಅದ್ಭುತವಾಗಿದೆ ಎಂದು ಹೇಳಬಹುದು. ಈ ಗುರು ಶುಕ್ರನ ಕಾಂಬಿನೇಷನ್ ಎನ್ನುವುದು ನಿಮಗೆ ಐದನೇ ಸ್ಥಾನದಲ್ಲಿರೋದ್ರಿಂದ ಒಳ್ಳೆಯ ಆಲೋಚನೆ ವಿಧಾನದಿಂದ ಎಕ್ಸಿಲೆಂಟಾಗಿ ಮುಂದುವರಿಯುತ್ತೀರಿ. ಚಾಣಕ್ಯತನದಿಂದ ಆ್ಯಕ್ಟಿವ್ ಆಗಿ ವಿದ್ಯಾಭ್ಯಾಸ ಮಾಡುತ್ತೀರಿ ಅಂತ ಹೇಳಬಹುದು. ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿಯೂ ಸಹ ಒಳ್ಳೆಯ ಫಲಿತಾಂಶವನ್ನು ಕಾಣುತ್ತೀರಿ, ಯಾವುದೇ ಸಂಶಯನೇ ಇಲ್ಲ. ಹಾಗೆ ಕುಂಭರಾಶಿಯ ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವರ ವಿಚಾರ ಎಂದರೆ, ಉದ್ಯೋಗವೆಂದರೆ ಹತ್ತನೇ ಸ್ಥಾನ. ಹತ್ತನೇ ಸ್ಥಾನದ ಅಧಿಪತಿ ಕುಜ ಈ ತಿಂಗಳೆಲ್ಲವೂ ಸಹ ಎಂಟನೇ ಸ್ಥಾನದಲ್ಲಿರ್ತಾರೆ. ಸೊ ಎಂಟನೇ ಸ್ಥಾನ ಎಂದರೆ ಕಷ್ಟಗಳು ನಷ್ಟಗಳು ಇರ್ತಕ್ಕಂತಹ ಸಾಧ್ಯತೆಗಳು. ಉದ್ಯೋಗಸ್ಥರು ಈ ತಿಂಗಳು ಕೆಲವೊಂದು ಟೆನ್ಷನ್, ಒತ್ತಡಗಳಿಂದ ಕೂಡಿದಂತಹ ಕೆಲಸ ಕಾರ್ಯಗಳನ್ನು ಕಾಣಬಹುದು. ಆರ್ಥಿಕವಾಗಿ ಲಾಭವಿದ್ದರೂ ಸಹ ಮಾನಸಿಕವಾಗಿ ಕೆಲವೊಂದು ಒತ್ತಡಗಳನ್ನು ಕಾಣಲಿದ್ದೀರಿ. ಕೆಲವೊಂದು ಬಾರಿ ಈ ಉದ್ಯೋಗವನ್ನು ಅಂದರೆ ಈಗ ಪ್ರೆಸೆಂಟ್ ನೀವಿರ್ತಕ್ಕಂತಹ ಉದ್ಯೋಗವನ್ನು ಕ್ವಿಟ್ ಮಾಡುವಂತಹ ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂತಹ ಸಾಧ್ಯತೆಗಳು ಸಹ ಇವೆ. ಆದರೆ ಬದಲಿ ಉದ್ಯೋಗವನ್ನು ಕನ್ಫರ್ಮ್ ಮಾಡಿಕೊಂಡು ಪ್ರಸ್ತುತ ಇರತಕ್ಕಂತಹ ಉದ್ಯೋಗವನ್ನು ಬಿಡಬಹುದು. ಕನ್ಫರ್ಮೇಷನ್ ಅಂದರೆ ಉದ್ಯೋಗದ ಕನ್ಫರ್ಮೇಷನ್ ಇಲ್ಲದೆ ಈಗಿರ್ತಕ್ಕಂತಹ ಉದ್ಯೋಗವನ್ನು ಬಿಡುವುದು ಒಳ್ಳೆಯ ನಿರ್ಧಾರವಲ್ಲ. ಉದ್ಯೋಗ ಸ್ಥಳದಲ್ಲಿ ಎಂತಹ ಒತ್ತಡವಿದ್ದರೂ ಸಹ ಶಾಂತಚಿತ್ತರಾಗಿ ನಿಮ್ಮ ಕೆಲಸವನ್ನು ಮುಂದುವರಿಸುವುದು ಸೂಕ್ತ. ಹಾಗೆ ಕುಂಭರಾಶಿಯ ವ್ಯಾಪಾರ ಕ್ಷೇತ್ರವನ್ನು ನೋಡೋದಾದರೆ ಏಳನೇ ಸ್ಥಾನದಲ್ಲಿ ಕೇತು, ಏಳನೇ ಸ್ಥಾನದ ಅಧಿಪತಿ ಆರನೇ ಸ್ಥಾನದಲ್ಲಿರ್ತಾರೆ. ಹಾಗಾಗಿ ಮೊದಲ ಎರಡು ವಾರಗಳು ಲಾಭಾಂಶದಿಂದ ಕೂಡಿದಂತಹ ನಿರೀಕ್ಷೆಗೂ ಮೀರಿದಂತಹ ವ್ಯಾಪಾರವನ್ನು ಕಾಣಬಹುದು. ಈ ಸಮಯ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ಸ್ನೊಂದಿಗೆ ಅಥವಾ ನಿಮ್ಮ ಗ್ರಾಹಕರೊಂದಿಗೆ ಶಾಂತಿಯಿಂದ ನಡೆದುಕೊಳ್ಳಿ. ರವಿ ಸ್ವಂತ ಮನೆಗೆ ಬಂದ ನಂತರ ಎಗೈನ್ ನಿಮ್ಮ ವ್ಯಾಪಾರದಲ್ಲಿ ಬಹಳಷ್ಟು ಏಳಿಗೆಯನ್ನು ಕಾಣುತ್ತೀರಿ. ಕುಂಭರಾಶಿಯವರ ಆರ್ಥಿಕ ಸ್ಥಿತಿ ಎಂದರೆ ದ್ವಿತೀಯದಲ್ಲಿ ಶನಿ ಇದ್ದಾರೆ, ವಕ್ರಗತಿ ಸಂಚಾರ, ಕುಜದೃಷ್ಟಿ ಲಾಭಾಧಿಪತಿ. ಅಂದರೆ ನಿಮಗೆ ಬೇ ಈಗ ಬರಬೇಕಾಗಿರ್ತಕ್ಕಂತಹ ಹಣ ಯಾವುದಾದರೂ ಇದ್ದಲ್ಲಿ ಅವು ಸ್ವಲ್ಪ ಮಟ್ಟಿಗೆ ನಿಧಾನಗತಿಯಲ್ಲಿ ಬರ್ತಕ್ಕಂತಹ ಸಾಧ್ಯತೆಗಳಿವೆ. ಸಾಲಗಳಿಗೆ ಸಿಲುಕ್ತಕ್ಕಂತಹ ಸಾಧ್ಯತೆಗಳು ಕಡಿಮೆ ಇದೆ. ಐದನೇ ಸ್ಥಾನ ಬಲವಾಗಿದೆ. ಸೊ ಬಂದಿರತಕ್ಕಂತಹ ಹಣವನ್ನು ಸೇವಿಂಗ್ಸ್ ಮಾಡೋದರಲ್ಲಿ ನಿರ್ಣಯಗಳನ್ನು ತೆಗೆದುಕೊಳ್ಳಿ. ಲಾಭಾಧಿಪತಿ ಗುರುವು ಪಂಚಮ ಸ್ಥಾನದಲ್ಲಿರೋದ್ರಿಂದ ಹಣ ಹೂಡಿಕೆಗೆ ಅಂದರೆ ಇನ್ವೆಸ್ಟ್ ಮಾಡುವುದರ ಆಲೋಚನೆಗಳು ಮತ್ತು ಭೂ ಸಂಬಂಧಿತ ಆಸ್ತಿಗಳನ್ನು ಖರೀದಿಸುವಂತಹ ಮನಸ್ಸನ್ನು ಮಾಡ್ತಕ್ಕಂತಹ ಸಾಧ್ಯತೆಗಳಿವೆ. ಈ ಸಮಯ ಇನ್ವೆಸ್ಟ್ಮೆಂಟ್ಗೆ ಬೆಸ್ಟ್ ಟೈಮ್ ಅಂತಲೇ ಹೇಳಬಹುದು. ಇನ್ನು ಕುಂಭರಾಶಿಯವರ ಪ್ರೀತಿ ಪ್ರೇಮ ವಿಚಾರವೆಂದರೆ ಸಹಜವಾಗಿ ಶುಕ್ರನು ಪ್ರೀತಿಕಾರಕನಾಗಿರ್ತಾನೆ. ಐದನೇ ಸ್ಥಾನ ಐದನೇ ಸ್ಥಾನದಲ್ಲಿ ಗುರು ಶುಕ್ರರಿದ್ದಾರೆ. ಐದನೇ ಅಧಿಪತಿ ಆರರಲ್ಲಿ ಇದ್ದರೂ ಸಹ ಐದನೇ ಸ್ಥಾನದಲ್ಲಿ ಎರಡು ಶುಭ ಗ್ರಹಗಳಿವೆ. ಗುರು ಶುಕ್ರರ ಕಾಂಬಿನೇಷನ್ನಿಂದ ಪ್ರೀತಿಯಲ್ಲಿ ಒಳ್ಳೆಯ ಅನ್ಯೂನ್ಯತೆ, ಅಂಡರ್ಸ್ಟ್ಯಾಂಡಿಂಗ್ ಇವೆಲ್ಲವೂ ಚೆನ್ನಾಗಿರುತ್ತೆ. ಒಳ್ಳೆಯ ಅನುಬಂಧಗಳು, ಕಮ್ಯುನಿಕೇಷನ್ಗಳು ಪ್ರತಿಯೊಂದು ವಿಚಾರದಲ್ಲಿಯೂ ಸಹ ಪ್ರೇಮಿಗಳಿಗೆ ಬಹಳ ಅದ್ಭುತವಾಗಿದೆ. ವೀಕ್ಷಕರೇ, ಇವೆಲ್ಲವೂ ಸಹ ಗೋಚಾರ ಫಲಗಳು. ಸೊ ನಿಮ್ಮ ಒಂದು ವೈಯಕ್ತಿಕ ವ್ಯಕ್ತಿಗತ ಜಾತಕವನ್ನು ಸಹ ಒಮ್ಮೆ ಪರಿಶೀಲಿಸಿಕೊಳ್ಳಿ. ಏಕೆಂದರೆ ಗ್ರಹಗಳ ಗೋಚಾರ ಸ್ಥಿತಿಯಿಂದ ತಿಳಿಸ್ತಕ್ಕಂತಹ ಫಲಗಳು ಶೇಕಡ ನಲವತ್ತರಷ್ಟು ಮಾತ್ರವೇ ಅನ್ವಯಿಸುತ್ತವೆ. ಈ ಫಲಗಳು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗಲೂಬಹುದು. ನಿಮ್ಮ ಜನ್ಮ ದಿನಾಂಕ, ಜನ್ಮ ಸಮಯ ಮತ್ತು ಲಗ್ನ, ದಶಾಭುಕ್ತಿ, ಅಂತರ್ದಶಗಳಿಂದ ಮಾತ್ರವೇ ನೀವು ನಿಮ್ಮ ಜೀವನದ ಶೇಕಡ ತೊಂಬತ್ತರಷ್ಟು ನಿಖರವಾದಂತಹ ಫಲಗಳನ್ನು ತಿಳಿಯಲು ಸಾಧ್ಯವಿರ್ತದೆ. ಹಾಗಾಗಿ ನಿಮ್ಮ ಜನ್ಮ ಜಾತಕವನ್ನು ಒಮ್ಮೆ ಪರಿಶೀಲಿಸಿಕೊಳ್ಳಿ. ನಿಮ್ಮ ಲಗ್ನ ಮತ್ತು ದಶಾಭುಕ್ತಿಗಳು ನಮಗೆ ತಿಳಿದಿಲ್ಲವಾದರೂ ಸಹ ಗ್ರಹಗಳ ಗೋಚಾರ ರೀತಿಯ ನಿಮ್ಮ ಫಲಗಳು ಆಗಸ್ಟ್ ತಿಂಗಳಲ್ಲಿ ಅದ್ಭುತನೇ ಆಗಿದೆ. ಹಾಗೆ ಈ ಆಗಸ್ಟ್ ತಿಂಗಳು ರಾಜಕೀಯ, ಮೀಡಿಯಾ ಫೀಲ್ಡು, ಹಾಲಿನ ಉತ್ಪನ್ನಗಳ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಅದ್ಭುತವಾದಂತಹ ಸಮಯವಾಗಿದೆ. ಇನ್ನುಳಿದಂತೆ ಆರೋಗ್ಯಕ್ಕೆ ಸಂಬಂಧಿಸಿದ ಹಾಗೆ ಮುಖ್ಯವಾಗಿ ದ್ವಿತೀಯ ಸ್ಥಾನದಲ್ಲಿ ಶನಿ ವಕ್ರೀಕರಿಸಿದ್ದು, ಅಷ್ಟಮದಲ್ಲಿ ಕನ್ಯಾ ರಾಶಿಯಲ್ಲಿ ಕುಜನಿದ್ದು, ಶನಿ ದೃಷ್ಟಿಯಿಂದ ಸ್ವಲ್ಪ ಮಟ್ಟಿಗೆ ಅಸಿಡಿಟಿ, ಬರ್ನಿಂಗ್ಸ್ ಅಂದರೆ ಹೊಟ್ಟೆ ಹುರಿ ಈ ರೀತಿಯ ಸಣ್ಣ ಪ್ರಮಾಣದ ಹೆಲ್ತ್ ಇಶ್ಯೂ ಕಾಣಬಹುದು. ಉಳಿದಂತೆ ಆರೋಗ್ಯ ವಿಚಾರವು ಚೆನ್ನಾಗಿದೆ. ಇನ್ನು ಆಸ್ತಿಗಳ ವಿಚಾರ ವಿಷಯಕ್ಕೆ ಬಂದರೆ ಚತುರ್ಥಾರ್ಥಪತಿ ಪಂಚಮ ಸ್ಥಾನದಲ್ಲಿರೋದ್ರಿಂದ ವಾಹನ ಸೌಖ್ಯ, ಗೃಹ ಸೌಖ್ಯ ಹೊಂದುತ್ತೀರಿ. ಇಪ್ಪತ್ತೊಂದರ ನಂತರ ಶುಕ್ರನು ಆರನೇ ಸ್ಥಾನಕ್ಕೆ ಹೋಗೋದ್ರಿಂದ ವಾಹನ ಯೋಗ ಇರಬಹುದು, ಗೃಹ ನಿರ್ಮಾಣ ಅಥವಾ ಭೂಮಿ ಖರೀದಿ ವಿಚಾರಗಳು ಬಲವಾಗಿ ಕಾಣ್ತಾ ಇದೆ. ಒಂಬತ್ತನೇ ಸ್ಥಾನದಲ್ಲಿ ಗುರುವು ನೋಡೋದ್ರಿಂದ ಶನಿ ವಕ್ರೀಕರಿಸಿದ್ದರೂ ಸಹ ನ್ಯಾಯ ವಿಚಾರಗಳಲ್ಲಿ ಸಪೋರ್ಟಿವ್ ಆಗಿರ್ತೀರಿ. ಈ ಹಿಂದೆ ಯಾವುದಾದರೂ ಸಾಮಾನ್ಯ ವಿಚಾರಗಳಲ್ಲಿ ಅಂದರೆ ಸಮಸ್ಯೆಗಳಲ್ಲಿ ಪೊಲೀಸ್ ಅಥವಾ ಕೋರ್ಟ್ ಕಚೇರಿಗಳಲ್ಲಿ ಇತ್ಯರ್ಥವಾಗದಂತಹ ವಿಚಾರಗಳು ಸಹ ನಿಮ್ಮ ಪರ ನಡೆಯುವಂತಹ ಸಾಧ್ಯತೆಗಳಿವೆ. ಇನ್ನು ಕುಂಭರಾಶಿಯವರ ಕುಟುಂಬ ವಿಚಾರವೆಂದರೆ ಮೇಜರಾಗಿ ಕುಟುಂಬದಲ್ಲಿ ಯಾವುದೇ ಸಮಸ್ಯೆಗಳು ಕಾಣದೇ ಇದ್ದರೂ ಸಹ ನೈಬರ್ಸು ಮತ್ತು ಸ್ನೇಹಿತರೊಂದಿಗೆ ಜಾಗರೂಕರಾಗಿರಿ. ಈ ಸಮಯ ನೀವು ಅತಿ ಹೆಚ್ಚಾಗಿ ನಂಬಿಕೆ ಮತ್ತು ವಿಶ್ವಾಸ ತೋರಿಸಿದಂತಹ ವ್ಯಕ್ತಿಗಳಿಂದಲೇ ನೀವು ಮೋಸ ಹೋಗ್ತಕ್ಕಂತಹ ಸಾಧ್ಯತೆಗಳಿವೆ. ಯಾರನ್ನೂ ಸಹ ಕುರುಡಾಗಿ ಬೇಗನೆ ವಿಶ್ವಾಸಕ್ಕೆ ಪಡೆಯಬೇಡಿ. ಹಾಗೆ ಈ ಆಗಸ್ಟ್ ತಿಂಗಳು ಕುಂಭರಾಶಿಯವರ ವೈವಾಹಿಕ ಜೀವನ ಬಹಳ ಅದ್ಭುತವೆಂದೇ ಹೇಳಬಹುದು. ದಂಪತಿಗಳ ನಡುವೆ ಒಳ್ಳೆಯ ಬಾಂಧವ್ಯದೊಂದಿಗೆ ಕುಟುಂಬದಲ್ಲಿ ಒಳ್ಳೆಯ ವಾತಾವರಣ ಕೂಡಿ ಬರಲಿದ್ದು, ಬಹಳ ಸಂಗಾತಿಯಿಂದ ಆರ್ಥಿಕ ಸಹಾಯ ದೊರೆಯುವಂತಹ ಸಾಧ್ಯತೆಗಳು ಸಹ ಇವೆ. ಬಂಧುಗಳೊಂದಿಗೆ ಶುಭ ಕಾರ್ಯಗಳಲ್ಲಿ ಭಾಗವಹಿಸುವಂತಹ ಸಾಧ್ಯತೆಗಳಿದ್ದು, ಕುಟುಂಬ ಮತ್ತು ಬಂಧುಗಳಿಂದ ಗೌರವವನ್ನು ಪಡೆಯಲಿದ್ದೀರಿ.
ಹಾಗೆ ಕುಂಭರಾಶಿಯ ವಧುವರರ ಅನ್ವೇಷಣೆಯಲ್ಲಿರ್ತಕ್ಕಂಥವರಿಗೆ ಆಗಸ್ಟ್ ತಿಂಗಳು ಶುಭದಾಯಕವಾಗಿದ್ದು, ಈ ತಿಂಗಳಲ್ಲಿ ವಿವಾಹ ಸಂಬಂಧಿಗಳು ನಿಶ್ಚಯವಾಗ್ತಕ್ಕಂತಹ ಅವಕಾಶಗಳು ಹೆಚ್ಚಾಗಿವೆ. ಹೊಸದಾಗಿ ವ್ಯಾಪಾರ ಕ್ಷೇತ್ರ ಪ್ರಾರಂಭಿಸಲು ಬಯಸುವಂಥವರಿಗೆ ಈ ಆಗಸ್ಟ್ ತಿಂಗಳು ಎರಡು ಮತ್ತು ಮೂರನೇ ವಾರಗಳು ಅದ್ಭುತವಾದಂತಹ ಸಮಯವಾಗಿದೆ. ಉದ್ಯೋಗ ಪ್ರಯತ್ನ ಅಂದರೆ ಜಾಬ್ಗಾಗಿ ಪ್ರಯತ್ನ ಮಾಡ್ತಕ್ಕಂಥವರು ಈ ತಿಂಗಳು ಹನ್ನೆರಡರಿಂದ ಇಪ್ಪತ್ತ್ಮೂರರ ಮಧ್ಯಕಾಲದಲ್ಲಿ ಉದ್ಯೋಗ ಅವಕಾಶಗಳು ಕೂಡಿ ಬರಲಿವೆ. ಸ್ವಲ್ಪ ಮಟ್ಟಿನ ಎಫರ್ಟ್ ಹಾಕಿ ಕಾನ್ಫಿಡೆಂಟಿಂದ ಇಂಟರ್ವ್ಯೂ ತೆಗೆದುಕೊಳ್ಳಿ. ಉದ್ಯೋಗ ಪಡೆಯುವಲ್ಲಿ ಖಂಡಿತವಾಗಲೂ ಯಶಸ್ವಿಯಾಗ್ತೀರಿ. ಇನ್ನುಳಿದಂತೆ ಆಗಸ್ಟ್ ತಿಂಗಳಲ್ಲಿ ಕುಂಭರಾಶಿಯವರ ಅದೃಷ್ಟ ಸಂಖ್ಯೆ ಎಂಟು, ಅದೃಷ್ಟದ ವರ್ಣ ಬಿಳಿ, ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕು ಮತ್ತು ಅದೃಷ್ಟದ ವಾರ ಸೋಮವಾರ ಮತ್ತು ಶುಕ್ರವಾರ. ವೀಕ್ಷ ವೀಕ್ಷಕರೇ, ಆಗಸ್ಟ್ ತಿಂಗಳ ಕುಂಭರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಜೈ ಅಂಬಾ ಭವಾನಿ ಎಂದು ಕಮೆಂಟ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.